ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಭಾರತ ಯುದ್ಧವನ್ನು ಮಾಡಿದ್ದು ಪಾಕಿಸ್ತಾನದ ಜೊತೆ. ಇದು ನಮ್ಮೆಲ್ಲರಿಗೂ ಗೊತ್ತಿರೋದು, ನಮ್ಮೆಲ್ಲರ ಕಣ್ಣಿಗೆ ಕಾಣಿಸಿದ್ದು. ನಿಜವಾಗ್ಲೂ ಭಾರತ ಯುದ್ಧವನ್ನು ಮಾಡಿದ್ದು ಕೇವಲ ಪಾಕಿಸ್ತಾನದ ವಿರುದ್ಧ ಮಾತ್ರ ಅಲ್ಲ, ಒಟ್ಟು ಆರು ದೇಶಗಳ ವಿರುದ್ಧ. ಯುದ್ಧದಲ್ಲಿ ಈಗ ಭಾರತದ ವಿರುದ್ಧ ಸೋತಿರೋದು ಐದರಿಂದ ಆರು ದೇಶಗಳು. ಈ ಆಪರೇಷನ್ ಸಿಂಧೂರದಲ್ಲಿ ಮುಖಭಂಗವನ್ನು ಅನುಭವಿಸಿದ್ದು, ಜೊತೆಗೆ ಸೋತದ್ದು ನೇರವಾಗಿ ಪಾಕಿಸ್ತಾನ. ಭಾರತ ಯುದ್ಧವನ್ನು ಮಾಡಿದ್ದು ಪಾಕಿಸ್ತಾನ, ಟರ್ಕಿ, ಚೈನಾ, Bangladesh, america ದ ಡೀಪ್ ಸ್ಟೇಟ್ಗಳು ಮತ್ತು ನಮ್ಮ ದೇಶದಲ್ಲೇ ಇರೋ ದೇಶದ್ರೋಹಿಗಳ ವಿರುದ್ಧ. ಹಾಗಾದ್ರೆ ಇವರೆಲ್ಲ ಭಾರತದ ವಿರುದ್ಧ ನಿಂತದ್ದು ಹೇಗೆ? ಭಾರತವನ್ನು ಸೋಲಿಸೋದ್ರಿಂದ ಇವರಿಗೆಲ್ಲ ಸಿಗ್ತಾ ಇದ್ದದ್ದೇನೋ? ನೇರವಾಗಿ ಯುದ್ಧವನ್ನು ಮಾಡೋಕೆ ಆಗದ ಮುಟ್ಟಾಳರು ಭಿಕ್ಷುಕ ಪಾಕಿಸ್ತಾನದ ಜೊತೆ ನಿಂತಿದ್ಯಾಕೆ? ಈಗ ಪಾಕಿಗಳ ಪರ ನಿಂತವರ ಪರಿಸ್ಥಿತಿ ಏನಾಗಿದೆ? ಎಲ್ಲವನ್ನ ಸ್ವಲ್ಪ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಯುದ್ಧ ನಡೆದದ್ದು ಭಾರತ ಮತ್ತೆ ಪಾಕಿಸ್ತಾನದ ನಡುವೇನಾ ಅಂದ್ರೆ ಖಂಡಿತ ಅಲ್ಲ. ಇಲ್ಲಿ ಭಾರತ ಯುದ್ಧವನ್ನು ಮಾಡಿದ್ದು ಪಾಕಿಸ್ತಾನ, ಟರ್ಕಿ, ಚೈನಾ, Bangladesh, america ದ ಡೀಪ್ ಸ್ಟೇಟ್ ಇವರೆಲ್ಲರ ಜೊತೆ ಭಾರತದ ಒಳಗೆ ಇರೋ ಪಾಕಿಸ್ತಾನ. ಏನು ಮಾಡೋದು? ನಾವೆಲ್ಲ ಇದರ ಬಗ್ಗೆ ಯೋಚನೆಯನ್ನೇ ಮಾಡಲ್ಲ. ಇದು ಒಂಥರ ಹೆಂಗೆ ಅಂದ್ರೆ, ಕಾಡಲ್ಲಿ ಕಾಡಿನ ರಾಜ ಇರುತ್ತೆ, ಅದೇ ರೀ ಸಿಂಹ. ಅದು ಹೋಗ್ತಾ ಇದ್ರೆ ಅಲ್ಲಿರೋ ನರಿಗಳು ಮತ್ತು ಕಾಡು ನಾಯಿಗಳು ಕಚ್ಚಬೇಕು ಅಂದುಕೊಳ್ಳುತ್ತವೆ, ಒಂದಷ್ಟು ಬೊಗಳುತ್ತವೆ, ಸಿಂಹವನ್ನು ಗಾಯ ಮಾಡುತ್ತವೆ. ಆದರೆ ಸಿಂಹ ಯಾವೆಲ್ಲ ನಾಯಿಗಳು ಮತ್ತೆ ನರಿಗಳು ಕಚ್ಚೋಕೆ ಬಂದಿದ್ವೋ ಮತ್ತೆ ಒಂದಷ್ಟು ಬೊಗಳ್ತಾ ಇದ್ದ ನಾಯಿ ನರಿಗಳನ್ನ ಸಾಯಿಸುತ್ತೆ. ನಾಯಿ ನರಿಗಳು ಸತ್ರೆ ಯಾರು ಅದರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳಲ್ಲ. ಅದೇ ಸಿಂಹಕ್ಕೆ ಸ್ವಲ್ಪ ಗಾಯ ಆದ್ರೂ ಆ ಗಾಯಕ್ಕೂ ಬೆಲೆ ಇದೆ, ಅದರ ಬಗ್ಗೆ ತಲೆಯನ್ನ ಜನರು ಕೆಡಿಸಿಕೊಳ್ತಾರೆ. ಭಾರತದ ವಿರುದ್ಧ ಅಂಥದ್ದೇ ಷಡ್ಯಂತ್ರ ನಡೆದಿತ್ತು ಅನ್ನೋದು ಗೊತ್ತಿರೋದೇ ಇಲ್ಲ. ಭಾರತ ಸುಮಾರು ಏಳ್ನೂರು ಡ್ರೋನ್ಗಳನ್ನು ಹೊಡೆದು ಉರುಳಿಸಿದೆ. ಅದರಲ್ಲಿ ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಟರ್ಕಿ ಡ್ರೋನ್ಗಳು, ಪಾಕಿಸ್ತಾನದ ಕ್ಷಿಪಣಿಗಳನ್ನು ಹೊಡೆದು ಉರುಳಿಸಿದ್ದೀವಿ. ಅದರಲ್ಲಿ ಒಂದಷ್ಟು ಚೈನಾದ ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಇದ್ವು. ಚೈನಾದ ಯುದ್ಧ ವಿಮಾನಗಳು ಎಷ್ಟರ ಮಟ್ಟಿಗೆ ಕೆಲಸವನ್ನು ಮಾಡ್ತಾ ಇದ್ವೋ ನಮಗಂತೂ ಗೊತ್ತಿಲ್ಲ. ಅವುಗಳು ಆಕಾಶಕ್ಕೆ ಹೋದ ತಕ್ಷಣ ಅವುಗಳನ್ನು ನಮ್ಮ ಸೇನೆ ಹೊಡೆದು ಉರುಳಿಸಿದೆ. ಚೈನಾ ನೇರವಾಗಿ ಯುದ್ಧ ಕೇಳಿದಿಲ್ಲ ಅನ್ನೋದು ನಿಜ. ಆದರೆ ಭಾರತವನ್ನು ಯುದ್ಧಗ್ರಸ್ತ ದೇಶ ಅನ್ನೋದನ್ನ ಇಡೀ ಜಗತ್ತಿನ ಮುಂದೆ ತೋರಿಸೋಕೆ ಏನೆಲ್ಲ ಬೇಕಿತ್ತೋ ಅದನ್ನು ಒಳಗೆ ಮಾಡ್ತಾ ಪಾಕಿಗಳಿಗೆ ಬೇಕಾದ ಎಲ್ಲವನ್ನ ಕೊಡ್ತಾ ಇತ್ತು. ಭಾರತ ಯುದ್ಧ ಪೀಡಿತ ದೇಶ ಆದರೆ ವಿದೇಶಿ ಬಂಡವಾಳ ಹೂಡಿಕೆದಾರರು ಭಾರತದಲ್ಲಿ ಹೂಡಿಕೆಯನ್ನ ಮಾಡಲ್ಲ. ಚೈನಾದಿಂದ ಹೊರಗೆ ಹೋಗೋಕೆ ರೆಡಿಯಾಗಿರೋ ಕಂಪನಿಗಳು ಭಾರತಕ್ಕೆ ಹೋಗಲ್ಲ ಅನ್ನೋದು ಸಣ್ಣ ಕಣ್ಣಿನ ಚೈನಾದ ಚಿಂತನೆ. ಇನ್ನು ಅಮೆರಿಕದಲ್ಲಿರೋ ಡೀಪ್ ಸ್ಟೇಟ್ ಇವರಿಗೆ ದಕ್ಷಿಣ ಏಷ್ಯಾದಲ್ಲಿ ಭಾರತ ದೊಡ್ಡ ಶಕ್ತಿಯಾಗಿ ಬೆಳಿಬಾರ್ದು, ಮೋದಿ ಜಗತ್ತಿನ ಪ್ರಬಲ ನಾಯಕ ಆಗಬಾರ್ದು, ಬಲಪಂಥೀಯರು ಯಾರು ಕೂಡ ಯಾವ ದೇಶವನ್ನು ಜಗತ್ತಿನಲ್ಲಿ ಆಳಬಾರ್ದು, ಎಡವಟ್ಟು ಎಡಚರರು ಈ ಡೀಪ್ ಸ್ಟೇಟ್ಗಳ ಗುಲಾಮರು ದೇಶವನ್ನು ಆಳಬೇಕು ಅನ್ನೋದು ಅವರ ಯೋಚನೆ. ಯಾಕಂದ್ರೆ ಈ ಎಡಚರರು ಇದ್ದಾರಲ್ಲ, ಇವರಿಗೆ ದೇಶದ ಮೇಲೆ ಆಗಲಿ ಅಥವಾ ದೇಶದ ಜನರ ಬಗ್ಗೆ ಆಗಲಿ ಯೋಚನೆ ಅನ್ನೋದು ಇರಲ್ಲ.
ಅವರ ಯೋಚನೆ ಕೇವಲ ಬೇರೆಯವರನ್ನು ಮೆಚ್ಚಿಸೋದು. ಅದು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಜಗತ್ತಿನ ಎಲ್ಲ ಎಡಚರರ ಯೋಚನೆಯು ಕೂಡ ಹಾಗೆ. ಅದರ ಲಾಭವನ್ನು ಪಡ್ಕೊಳ್ಳೋಕೆ ಡೀಪ್ ಸ್ಟೇಟ್ ಕಾಯ್ತಾ ಇದೆ. Bangladesh ಹೇಗಾದ್ರೂ ಮಾಡಿ ನಮ್ಮ ದೇಶದ ಚಿಕನ್ ನೆಕ್ ಇದೆಯಲ್ಲ ಅದನ್ನ ಕತ್ತರಿಸ್ತೀನಿ ಅಂತ ಕಾಯ್ತಾ ಇದೆ. ಹಾಗದ್ದಕ್ಕೆ ತಿರುಕನ ಕನಸನ್ನ ಕಾಣ್ತಾ ಕೂತ್ಕೊಂಡಿದೆ. ಇನ್ನು ನಮ್ಮ ದೇಶದೊಳಗಿರೋ ಪಾಕಿಸ್ತಾನ ಅಂದ್ರೆ ಪಾಕಿಗಳನ್ನ ಪ್ರೀತಿಸೋರಿದ್ದಾರಲ್ಲ ಒಂದಷ್ಟು ಜನರು, ಗೊತ್ತಲ್ಲ, ಹೆಸರನ್ನೇನು ಹೇಳಬೇಕಿಲ್ಲ, ಅವರಿಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಇವರಿಗೆ ಮತ್ತೊಮ್ಮೆ ದುಡ್ಡನ್ನು ಸುರಿದದ್ದು ಅದೇ ಜಾರ್ಜ್ ಸೋರೋಸ್. ನಿಮಗೆಲ್ಲ ನೆನಪಿದ್ರೆ rahul gandhi ಒಂದು ತಿಂಗಳ ಹಿಂದೆ ಹೋಗಿ ಕದ್ದು ಮುಚ್ಚಿ ಜಾರ್ಜ್ ಸೋರೋಸ್ ಅವರನ್ನ ಭೇಟಿ ಮಾಡಿ ಬಂದಿದ್ರು. ಅದಾದ ನಂತರ ಪಾಕಿಸ್ತಾನ ಭಾರತದ ಮೇಲೆ ಯುದ್ಧವನ್ನು ಮಾಡೋಕೆ ಶುರು ಮಾಡುತ್ತೆ. ಅಂದರೆ ನೀವೇ ಒಂದು ಸಲ ಯೋಚನೆಯನ್ನು ಮಾಡಿಕೊಳ್ಳಿ, ಭಾರತದಲ್ಲಿ ಯಾರಿಗೆ ಮೊದಲು ಇಲ್ಲಿ ಹೀಗೆ ಆಗತ್ತೆ ಅನ್ನೋದು ಗೊತ್ತಿತ್ತು ಅಂತ ಕೆಲ ಕಾಂಗ್ರೆಸ್ಸಿಗರು ಹೇಳ್ತಾ ಇದ್ರಲ್ಲ, ಮೋದಿಗೆ ಗೊತ್ತಿತ್ತು ಅಂತ, ಅದೇ ಮಲ್ಲಿಕಾರ್ಜುನ ಖರ್ಗೆ. ಈಗ ಗೊತ್ತಾಯ್ತಾ ಯಾರಿಗೆ ಮೊದಲು ಪೆಹಲ್ಗಾಮಲ್ಲಿ ಇದೆಲ್ಲ ನಡೆಯುತ್ತೆ ಅನ್ನೋದು ಗೊತ್ತಿರುತ್ತೆ ಅನ್ನೋದು? ಯೋಚನೆಯನ್ನು ಮಾಡಿದರೆ ನಿಮಗೆ ಗೊತ್ತಾಗತ್ತೆ. ಗೆಳೆಯರೆ, ಭಾರತ ನೇರವಾಗಿ ಯುದ್ಧವನ್ನು ಮಾಡಿರುವುದು ಪಾಕಿಸ್ತಾನದ ಜೊತೆ ಅನ್ನೋದು ಕಾಣಿಸುತ್ತೆ. ಒಳಗೆ ಇರೋ ಜಿಯೋಪೊಲಿಟಿಕಲ್ ವಿಷಯಗಳು ಮತ್ತು ಲೆಕ್ಕಾಚಾರಗಳೇ ಬೇರೆ. ರಷ್ಯಾದ ಯುದ್ಧವನ್ನು ನಾವೆಲ್ಲರೂ ನೋಡಿದ್ದೀವಿ. ಮೂರು ವರ್ಷಗಳಿಂದ ನಿರಂತರವಾಗಿ ನಡೀತಾ ಇದೆ. ಪ್ರತಿದಿನ ರಷ್ಯಾ ಯುದ್ಧವನ್ನು ಗೆಲ್ಲುತ್ತೆ. ಉಕ್ರೇನ್ ಯಾವ ದಾಳಿಯನ್ನು ಮಾಡಿದ್ರು ತಕ್ಷಣಕ್ಕೆ ಅವುಗಳನ್ನು ರಷ್ಯಾ ಹೊಡೆದು ಹಾಕುತ್ತೆ. ಆದರೂ ಪ್ರತಿದಿನ ನಷ್ಟವನ್ನು ಅನುಭವಿಸ್ತಾ ಇರೋದು ರಷ್ಯಾವೇ. ಇಲ್ಲಿ ಉಕ್ರೇನ್ ಪರವಾಗಿ ಪಾಶ್ಚಿಮಾತ್ಯ ದೇಶಗಳು ನಿಂತುಕೊಳ್ಳುತ್ತವೆ, ನ್ಯಾಟೋ ದೇಶಗಳು ನಿಂತುಕೊಳ್ಳುತ್ತವೆ, ರಷ್ಯಾದ ಮೇಲೆ ಯುದ್ಧವನ್ನು ಮಾಡಿಸುತ್ತವೆ, ರಷ್ಯಾದ ಮೇಲೆ ಆರ್ಥಿಕ ನಿಷೇಧವನ್ನು ಹೇರ್ತಾರೆ. ರಷ್ಯಾ ನಿರಂತರವಾಗಿ ಯುದ್ಧವನ್ನು ಮಾಡ್ತಾ ಆರ್ಥಿಕವಾಗಿ ಒಂದಷ್ಟು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುತ್ತೆ. ಆದ್ರೂ ಯುದ್ಧವನ್ನು ಸೋಲಲಿಲ್ಲ, ಹಿಂದೇಟವನ್ನು ಹಾಕಿಲ್ಲ. ರಷ್ಯಾ ಪ್ರತಿದಿನ ಗೆಲ್ತಾ ಇದೆ, ಪ್ರತಿದಿನ ನಷ್ಟ ಕೂಡ ಆಗ್ತಾ ಇದೆ. ಅದೇ ಉಕ್ರೇನ್ಗೆ ಆ ಸಮಸ್ಯೆ ಇಲ್ಲ. ಯಾಕಂದ್ರೆ ಈಗಾಗಲೇ ಅದು ಸತ್ತು ಹೋದ ನಾಯಿಯಾಗಿದೆ. ಈ ಯುದ್ಧದಿಂದ ಉಕ್ರೇನ್ ಸುಮಾರು ನೂರು ವರ್ಷಕ್ಕಿಂತ ಹಿಂದಕ್ಕೆ ಹೋಗುತ್ತೆ. ಇವರಿಗೆ ಸಹಾಯವನ್ನು ಮಾಡ್ತಾ ಇದ್ದ ಎಲ್ಲ ರಾಷ್ಟ್ರಗಳು ಆರ್ಥಿಕವಾಗಿ ದಿವಾಳಿ ಆಗ್ತಾ ಇವೆ. ಆದ್ರೂ ರಷ್ಯಾದ ಮೇಲಿನ ಯುದ್ಧ ನಿಲ್ಲಬಾರದು ಅನ್ನೋದು ಅವರ ಆಸೆ. ಇನ್ನು ಇಸ್ರೇಲ್ america ಸಹಾಯ ಮಾಡ್ತೀನಿ ಅಂತ ಹೇಳಿತ್ತು. ಹಮಾಸನ್ನ ನೀವು ಮುಗಿಸಿ ಬಿಡಿ, ಬಿಡ್ಲೇಬೇಡಿ ಅಂತ ಹೇಳ್ತು. ಇಸ್ರೇಲ್ ವಿಜ್ಞಾನ, ತಂತ್ರಜ್ಞಾನ ಯಾವುದೇ ವಿಷಯದಲ್ಲಾದ್ರೂ ಮೊದಲ ಸ್ಥಾನದಲ್ಲಿದ್ದ ದೇಶ. ಅಲ್ಲಿದ್ದ ವಿಪಕ್ಷ ನಾವು ಕೊನೆಯವರೆಗೂ ಹೋರಾಟವನ್ನ ಮಾಡೋಣ ಅಂತಿದ್ದವರು ಈಗ ನಮಗೆ ಯುದ್ಧ ಸಾಕು, ಶಾಂತಿ ಬೇಕು ಅಂತಿದ್ದಾರೆ. ಅಲ್ಲಿನ ಜನರೇ ಪ್ರತಿಭಟನೆಯನ್ನು ಮಾಡೋಕೆ ಶುರು ಮಾಡಿದ್ದಾರೆ, ಯುದ್ಧವನ್ನ ನಿಲ್ಲಿಸಿ ಅಂತ. ಭಾರತ ಕೂಡ ಅದೇ ರೀತಿಯ ಪರಿಸ್ಥಿತಿಗೆ ಹೋಗಬೇಕು, ರಕ್ತ ಹರಿಬೇಕು. ಭಾರತ ಯುದ್ಧವನ್ನ ಗೆದ್ರೂ ಪರವಾಗಿಲ್ಲ, ಭಾರತ ಅನ್ನೋದು ಮತ್ತೆ ಮೂವತ್ತರಿಂದ ಐವತ್ತು ವರ್ಷ ಹಿಂದಕ್ಕೆ ಹೋಗಬೇಕು ಅನ್ನೋದು ಈ ಎಲ್ಲರ ಆಶೆ ಆಗಿತ್ತು. ಆದ್ರೆ ಇಷ್ಟು ಬೇಗ ದಿಢೀರಂತ ಯುದ್ಧ ನಿಲ್ಲುತ್ತೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ಲ. ಇನ್ನು ಬಲೂಚಿಸ್ತಾನ, ಭಾರತ ಯುದ್ಧವನ್ನ ನಿಲ್ಲಿಸಬಾರ್ದಿತ್ತು, ಈ ಉಗ್ರರು ಸುಮ್ಮನೆ ಇರಲ್ಲ, ಅವರ ಕೆಲಸವನ್ನ ಮತ್ತೆ ಮತ್ತೆ ಮಾಡಿಕೊಂಡು ಹೋಗ್ತಾ ಇರ್ತಾರೆ ಅಂತ ಹೇಳಿತ್ತು. ಅವರು ಹೇಳಿದ್ದು ನಿಜ.
ಆದರೂ ಭಾರತ ಯುದ್ಧವನ್ನು ಒಂದಷ್ಟು ದಿನ ಮಾಡ್ತಾ ಇದ್ರೆ ಅದರ ಲಾಭ ಬಲೂಚಿಸ್ತಾನಕ್ಕೆ ಆಗ್ತಾ ಇತ್ತು. ಯಾಕಂದ್ರೆ ಈಗಾಗಲೇ ಭಾರತ ಪಾಕಿಗಳ ಮೇಲೆ ದಾಳಿಯನ್ನು ಮಾಡಿದಾಗ ಬಲೂಚಿಗರು ನಮ್ಮದು ಸ್ವತಂತ್ರ ದೇಶ ಅನ್ನೋ ಘೋಷಣೆಯನ್ನು ಮಾಡಿಕೊಂಡಿದ್ದಾರೆ. ಕ್ವೆಟ್ಟವನ್ನು ವಶಕ್ಕೆ ತಗೊಂಡಿದ್ದಾರೆ. ಪಾಕಿಸ್ತಾನದ ಬಾವುಟಗಳನ್ನು ಕಿತ್ತೆಸೆದು ಬಲೂಚ್ ಬಾವುಟಗಳನ್ನು ಹಾರಿಸಿದ್ದಾರೆ. ಐವತ್ತೊಂದು ಸ್ಥಳಗಳಲ್ಲಿ ಎಪ್ಪತ್ತೊಂದು ದಾಳಿಯನ್ನ ಬಲೂಚ್ ಲಿಬರೇಷನ್ ಆರ್ಮಿ ಪಾಕಿಸ್ತಾನದ ಸೈನಿಕರ ಮೇಲೆ ಮಾಡಿದೆ. ಭಾರತ ದಾಳಿಯನ್ನ ಮಾಡಿದ್ದು ಇಡೀ ದೇಹವನ್ನು ಬಿಟ್ಟು ನೇರವಾಗಿ ಪಾಕಿಸ್ತಾನದ ಹೃದಯ ಭಾಗಕ್ಕೆ. ಇಡೀ ದೇಹಕ್ಕೆ ಏನಾದರೂ ತಡ್ಕೊಳ್ಬಹುದು, ಆದರೆ ಹೃದಯವೇ ಇಲ್ಲ ಅಂದರೆ ಮನುಷ್ಯ ಹೇಗೆ ಬದುಕಲ್ವೋ ಅದೇ ರೀತಿ ಈಗ ಪಾಕಿಗಳ ಪರಿಸ್ಥಿತಿ ಆಗೋಗಿದೆ. ಯಾವ ರಾವಲ್ಪಿಂಡಿ ಮತ್ತು ಲಾಹೋರನ್ನ ಪಾಕಿಸ್ತಾನದ ಹೃದಯ ಅಂತಿದ್ರೋ ಅಲ್ಲಿರೋ ಸೇನಾ ನೆಲೆಗಳನ್ನು, ವಾಯು ನೆಲೆಗಳನ್ನು, ಪಾಕಿಸ್ತಾನದ ಸೇನೆ ಇದ್ದಂತಹ ಸ್ಥಳಗಳ ಸುತ್ತಲೂ ದಾಳಿಯನ್ನು ಮಾಡಿ ಹೊಡೆದು ಹಾಕಿದೆ. ಜೊತೆಗೆ ನಮ್ಮ ಹತ್ರ ಅಣ್ವಸ್ತ್ರ ಇವೆ, ಹುಷಾರು ಹುಷಾರು ಅಂತಿದ್ರು ಆ ಟನೆಲ್ಗಳನ್ನು ಭಾರತೀಯ ಸೇನೆ ಬಿಡಲೇ ಇಲ್ಲ. ಈಗ ಅಲ್ಲಿ ಕಿರಾನ ಹಿಲ್ಸಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗಬೇಕು ಅಂದರೆ ಪಾಕಿಸ್ತಾನದ ಕಿರಾನ ಸುತ್ತಲೂ ಇರೋ ಒಂದಷ್ಟು ಜನರು ಈಗಾಗಲೇ ವಿಡಿಯೋ ಮಾಡಿ ಅವುಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಾ ಇದ್ದಾರೆ. ಅದನ್ನು ನೋಡಿದರೆ ಎಲ್ಲರಿಗೂ ಗೊತ್ತಾಗುತ್ತೆ ಅಲ್ಲಿನ ಸತ್ಯ ಏನು ಅನ್ನೋದು. ಗೆಳೆಯರೆ, ನಮ್ಮ ದೇಶ ಯಾವಾಗಲೂ ಹೊಡೆಯುವಾಗ ಯಾವುದೋ ಬೇಡದ ಬಿಲ್ಡಿಂಗ್ ಮತ್ತೆ ಇನ್ನೇನನ್ನು ಹೊಡೆದ್ರೆ ಆಗಲ್ಲ. ಅವರ ಶಕ್ತಿ ಅಂತ ಯಾವುದನ್ನ ಹೇಳ್ತಾ ಇರುತ್ತೋ ಯಾವುದೇ ದೇಶ ಆದರೂ ಅದನ್ನೇ ಹೊಡೆದು ಹಾಕಿದ್ರೆ ಹೇಗಿರುತ್ತೆ? ಶಕ್ತಿ ಇಲ್ಲದವನು ಯುದ್ಧವನ್ನ ಮಾಡು ಅಂದ್ರೆ ಅವನ್ ತಾನೇ ಏನು ಮಾಡ್ತಾನೆ? ಇಡೀ ದೇಶದಲ್ಲಿರೋ ವಾಯುನೆಲೆಗಳನ್ನ, ಒಂದಷ್ಟು ಸೇನಾ ನೆಲೆಗಳನ್ನ, ರಡಾರ್ಗಳನ್ನ ಧ್ವಂಸ ಮಾಡಿದ್ರೆ ಪಾಪಿಗಳ ಪರಿಸ್ಥಿತಿ ಹೇಗಾಗತ್ತೆ ಅಂದ್ರೆ ಎಲ್ಲ ಇದ್ದು ಏನು ಇಲ್ಲದವನ ರೀತಿ ಆಗೋಗುತ್ತೆ. ಈಗ ಪಾಕಿಸ್ತಾನದ ಪರಿಸ್ಥಿತಿ ಆಗಿರೋದು ಹಾಗೆ. ಜೊತೆಗೆ ಯುದ್ಧಗಳನ್ನ ಕೇವಲ ಅಸ್ತ್ರಗಳಿಂದ ಗೆಲ್ಲೋದಲ್ಲ ಅನ್ನೋದನ್ನ ಮತ್ತೊಮ್ಮೆ ಭಾರತ ತೋರಿಸಿದೆ. ಮೊನ್ನೆ ಮೋದಿ ಅವರು ಅದನ್ನೇ ಹೇಳಿದ್ದು, ರಕ್ತ ಮತ್ತೆ ನೀರು ಒಟ್ಟಿಗೆ ಹರಿಯೋಕೆ ಆಗಲ್ಲ ಅಂತ. ಅಂದ್ರೆ ಮುಚ್ಕೊಂಡು ಹೋಗ್ರೋ, ಇನ್ನು ಮುಂದೆ ನಿಮಗೆ ಸಿಂಧು ನದಿಯ ನೀರು ಸಿಗಲ್ಲ ಅಂತ. ಅಲ್ಲಿಗೆ ಪಾಕಿಸ್ತಾನದ ಪರಿಸ್ಥಿತಿ ಏನಾಗುತ್ತೆ ಅನ್ನೋದಾದ್ರೂ ಗೊತ್ತೇನ್ರಿ? ಈಗ ಎರಡು ತಿಂಗಳು ನೀರನ್ನ ಬಿಡ್ಲಿಲ್ಲ ಅಂದ್ರೆ ಪಾಕಿಸ್ತಾನದಲ್ಲಿ ಮೂರು ವರ್ಷ ಊಟಕ್ಕೆ ಇಲ್ಲದೆ ಒದ್ದಾಡಬೇಕಾಗತ್ತೆ. ಅದನ್ನೇ ಪ್ರತಿ ವರ್ಷ ಮಾಡ್ತಾ ಇದ್ರೆ ಅವರ ಪರಿಸ್ಥಿತಿ ಏನಾಗತ್ತೆ? ಮಳೆ ಜಾಸ್ತಿ ಬಂದಾಗ ಎಲ್ರಿ ಇಟ್ಕೋತಾರೆ ನೀರನ್ನ ಅಂತ ಕೇಳಬೇಡಿ. ಆಗ ಒಂದೇ ಸಲ ಭಾರತ ನೀರನ್ನ ಬಿಟ್ರೆ ಪಾಕಿಸ್ತಾನದಲ್ಲಿ ಪ್ರವಾಹ ಉಂಟಾಗತ್ತೆ. ಒಂದು ಕಡೆ ಉಗ್ರ ಕೃತ್ಯಗಳನ್ನ ಮಾಡ್ತಾ ಇನ್ನೊಂದು ಕಡೆ ನೀರನ್ನ ಬಿಡು ಅಂದ್ರೆ ಅದು ಆಗದ ಕೆಲಸ, ಅದು ಜಗತ್ತಿನ ಯಾವುದೇ ಪ್ರಭೂತಿ ಬಂದರೂ ಆಗಲ್ಲ ಅಂತಿದ್ದಾರೆ. ಇದನ್ನ ಹೇಳಿದ್ದು ಯಾಕಂದ್ರೆ ಇತ್ತೀಚೆಗೆ trump ಅನ್ನು ಅಮೆರಿಕದ ಅಧ್ಯಕ್ಷನಿಗೆ ತಲೆ ನಿಲ್ತಾ ಇಲ್ಲ. ಭಾರತ ಬೇರೆ ಯಾವುದೋ ಉದ್ದೇಶಕ್ಕೆ ಯುದ್ಧವನ್ನ ನಿಲ್ಲಿಸಿದ್ರೆ ನಾನು ಹೆದರಿಸಿ ನಿಲ್ಲಿಸಿದ್ದೇನೆ ಅಂತ ಹೇಳಿಕೆ ಕೊಡ್ತಾರೆ. ಆದ್ರೆ ಈಗ ಭಾರತ ಅಮೆರಿಕದ ಏಳು ಪಾಯಿಂಟ್ ಐದು ಬಿಲಿಯನ್ ಟ್ರೇಡ್ಗಳನ್ನ ಕೈ ಬಿಟ್ಟಿದೆ. ಅದು ಲಾಸ್ ಆಗಿರೋದು ಈಗೇನು ಭಾರತಕ್ಕ ಇಲ್ವಲ್ಲ, ಅಮೆರಿಕಾಗೆ. ಇನ್ನು ಮೋದಿ ಕಾಶ್ಮೀರದ ವಿಚಾರ ನಮ್ಮದು, ಅದಕ್ಕೆ ಯಾವ ದೊಣ್ಣೆ ನಾಯಕನು ಮಧ್ಯದಲ್ಲಿ ನಂದೆಲ್ಲಿಡ್ಲಿ ಅಂತ ಬರೋದು ಬೇಕಾಗಿಲ್ಲ ಅಂದ್ರು. ಇದೇ ರೀತಿ ಇಲ್ಲದನ್ನ ಮಾತಾಡೋಕೆ ಬಂದ್ರೆ ಇರೋ ಸ್ನೇಹವನ್ನ america ಕಳೆದುಕೊಳ್ತೀರಿ, Trump ಹುಷಾರಾಗಿರಪ್ಪ ಅಂತ ಅಂದ್ರು. ಪಾಪ ಇಲ್ಲಿಯವರೆಗೂ ವಿಶ್ವಮಾನವ ಅಂತ ಬಿಂಬಿಸಿಕೊಳ್ತಾ ಇದ್ದ trump ಈಗ ವಿಶ್ವ ಮೌನವಾಗಿದ್ದಾರೆ. ಅದೇ trump ಮುಖವನ್ನ ಈಗ ನೋಡ್ತಾ ಇದ್ರೆ ಹೊಟ್ಟೆಗೆ ಅದೇನೋ ತಿಂದು ಹೊಟ್ಟೆ ನೋವು ಬಂದವರ ಥರ ಆಗೋಗಿದ್ದಾರೆ. ಇದು ಭಾರತದ ತಾಕತ್ತು.
ಈಗ ಪಾಕಿಸ್ತಾನ ಭಾರತದಿಂದ ನೀರನ್ನು ಯಾರಾದರೂ ಬಿಡಿಸಿ ಸಿಂಧು ನದಿ ಜಲ ಒಪ್ಪಂದ ಹಾಗೇ ಇರಲಿ, ಅದನ್ನು ರದ್ದು ಮಾಡೋದು ಬೇಡ ಅಂತಿದ್ದಾರೆ. ಈಗ ಅದ್ಯಾವ ದೇಶ ಮುಂದೆ ಬಂದು ಮಾತಾಡುತ್ತೆ? ಅಮೆರಿಕವನ್ನೇ narendra modi ಬಿಡ್ತಾ ಇಲ್ಲ. ಮುಚ್ಕೊಂಡು ಇರು ಅಂದಮೇಲೆ ಜಗತ್ತಿನ ಯಾವ ದೇಶ ಆದರೂ ಪಾಕಿಸ್ತಾನದ ಪರ ಮಾತಾಡುತ್ತೆ ಅಂದರೆ ಖಂಡಿತ ಇಲ್ಲ. ಆದರೂ ನಾಯಿ ನರಿಗಳೆಲ್ಲ ಸೇರಿಕೊಂಡು ಸಿಂಹವನ್ನು ಅದೇನೋ ಮಾಡಿಬಿಡ್ತೀವಿ ಅಂದರೆ ಅದು ಆಗದ ಕೆಲಸ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಅದರಲ್ಲೂ ಒಂದು ದೇಶದ ನಾಯಕತ್ವ ತಾಕತ್ತಾಗಿದ್ದರೆ ಏನನ್ನ ಬೇಕಾದರೂ ಸಾಧಿಸಬಹುದು ಅನ್ನೋದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೆಂದ್ರೆ ಇದು ಗೆಳೆಯರೆ, ನಾಯಿ ನರಿಗಳಾದ ಚೈನಾ, Bangladesh, ಟರ್ಕಿ, ಅಮೆರಿಕದ ಡೀಪ್ ಸ್ಟೇಟ್, ಪಾಕಿಸ್ತಾನ ಮತ್ತೆ ನಮ್ಮ ದೇಶದ ಒಳಗಿರೋ ಪಾಕಿಸ್ತಾನ ಎಲ್ಲವೂ ಭಾರತ ಅನ್ನೋ ಸಿಂಹವನ್ನು ಏನು ಮಾಡೋಕೆ ಆಗದೆ ಅವರೇ ತೆಗೆದಿದ್ದ ಗುಂಡಿಗೆ ಅವರೇ ಮಲಗಿಕೊಂಡ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.